Hello, welcome back my YouTube channel. ಇವತ್ತು ನಾವು ಇಬ್ಬರು ಸೇರಿಕೊಂಡು ಚಿಕನ್ ಫ್ರೈ ಮತ್ತು ಚಿಕನ್ ಗ್ರೇವಿ ಥರ ಮಾಡ್ತಾಯಿದ್ದೀವಿ. ಗೊತ್ತಿಲ್ಲ, ಟ್ರೈ ಮಾಡ್ತೀವಿ. ಯಾಕೆ
ಮಾತಾಡೋಕ್ಕೆ ಬರಲ್ಲ, ಗೊತ್ತಿಲ್ಲ, ಟ್ರೈ ಮಾಡ್ತೀವಿ ಅಂತ ಮಾಡಿದ್ವಿ.
ಏನು ಮಾಡೋದು ಇವಾಗ ಇವಾಗ
ಟ್ರೈ ಎಲ್ಲ ಮಾಡಿದ್ದೀವಿ, ತಿಂದಿದ್ದೀವಿ, ಚೆನ್ನಾಗಿ ಬಂದೈತೆ. ಮತ್ತೆ ಇನ್ನೊಂದ್ಸಲ ನಿಮ್ಮ ಮುಂದೆ ತೋರ್ಸೋಣ, ನೀವು ಟ್ರೈ ಮಾಡಿರಿ ಅಂತ, ಯೂಸ್ ಆಗಲಿ ಅಂತ ಮಾಡ್ತಾ ಇದ್ದಾಳೆ ಅಷ್ಟೇ.
ಹೇಳಕ್ ಬಂದಿದ್ದೀವಿ. ಎಸ್,
ಅದು ಅವಳಿಗೆ ಹೇಳಕ್ಕೆ ಬರ್ತಾಳೆ, ಇನ್ನು ಚಿಕ್ಕ ಹುಡುಗಿ ಅವಳು, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇವರೆಲ್ಲ ಲೆಜೆಂಡ್ಗಳು.
ನಾವು ಕಲಿತಾ ಇದ್ದೀವಿ ಇವಾಗ ಇವಾಗ ಯೂಟ್ಯೂಬಲ್ಲಿ.
ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು ಏನಂತೀರ?
ಏನು ಅನ್ನಲ್ಲ.
ಚಿಕನ್ ವೆಜ್ ಅವ್ರು ನೋಡೋರು ದಯವಿಟ್ಟು ಸ್ಕಿಪ್ ಮಾಡ್ಕೊಂಬಿಡಿ, ಏನೋ ಅನ್ಕೋಬೇಡಿ. ಎಸ್, ಇವಾಗ ಚಿಕನ್ನೆಲ್ಲ ನಾನು ಸಪ್ರೇಟಾಗಿ ಉಪ್ಪು ಖಾರ ಲೈಟಾಗಿ ತಿನ್ನೋ ಥರ, ಅದು ಹಂಗೆ ಸಾಂಬಾರಲ್ಲಿ ಬೇಯಿಸಿದ್ರೆ ಇಷ್ಟ ಆಗಲ್ಲ ನನಗೆ.
ಸೊ ಈಗ ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಬೇಕು ಇವಾಗ. ಜಸ್ಟ್ ಖಾರದಲ್ಲಿ ಫ್ರೈ ಮಾಡೋದು.
ಹಂಗಾಗಿ ಇದನ್ನು ಸಪ್ರೇಟಾಗಿ ಉಪ್ಪು ಖಾರ ನಾನು ತೋರಿಸ್ತೀನಿ ವೀಡಿಯೋದಲ್ಲಿ. ವೀಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ.
ಸರಿ, ತೊಳೆದ್ಬಿಟ್ಟು ಸಿಗ್ತೀವಿ ರೀ.
ಈಗ ನಾನು ನೀಟಾಗಿ ಈಗ ಚಿಕನ್ನ ಅರ್ಧ ನಾನು ಚಾಪ್ ಮಾಡಿ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಇವಾಗ, ಓಕೆನಾ?
ತೋರಿಸ್ತಾರೆ.
ಹ್ಞೂ, ಕೊಡು. ಮೊಬೈಲ್ ಬಿದ್ದೋಯ್ತಲ್ಲಿ, ಮೊಬೈಲ್ ಬೀಳ್ತಾ ಇದೆ ನಂದು.
ಏನು ಕೊಡಲಿ?
ಅರಿಶಿನ, ಉಪ್ಪು, ಖಾರ, ಹಸಿ ಖಾರ, ಕರಿ ಖಾರ ಫಸ್ಟ್ ಓಪನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್
ನಾನು ಇಲ್ಲಿ ಚಿಕನ್ ಗ್ರೇವಿ ಟೈಪ್ ಮಾಡ್ತೀನಿ, ಇಲ್ಲಿ ಸಪ್ರೇಟಾಗಿ ಎತ್ತಿಕೊಂಡಿದ್ದೀನಿ.
ಅದನ್ನು ವೀಡಿಯೋ ನಾನು ತೋರಿಸ್ತೀನಿ.
ಇವಳೇ ತೋರಿಸ್ತಾಳೆ.
ಅವಳು ವ್ಲಾಗ್ ತುಂಬ ಮಾಡ್ತಾಳೆ, ನಾನು ಅಪರೂಪಕ್ಕೆ ಒಂದು ಮಾಡಿರ್ತೀನಿ. ಅದಕ್ಕೂ ಇದು ಕರಿ ಖಾರ, ಕೆಂಪು ಖಾರ, ಮಸಾಲೆ ಐಟಮಲ್ಲಿ ಅಷ್ಟೇ ಬಿಡು. ನಾನು ಇವೆಲ್ಲ ಹಿಂಗೆ ಹಾಕ್ತೀನಿ, ನಾನು ಯಾವುದು ಎಡಿಟ್ ಮಾಡಲ್ಲ.
ಹಾಕು, ಯಾವ್ದು ಎಡಿಟ್ ಮಾಡಬೇಡ, ನಾವು ಹೆಂಗಿದೀವಿ ಹಂಗೆ ಹಾಕಿದ್ರೇ ಬೆಸ್ಟ್.
ಸಾಕಾಯ್ತು ನನಗೆ ಎಡಿಟ್ ಮಾಡಿ ಮಾಡಿ. ಮತ್ತು ಚಿಕನ್ ಮಸಾಲ, ಗರಂ ಮಸಾಲ ಅವೆಲ್ಲ ಕೊಡು.
ವೆಯ್ಟ್, ನಮ್ಮದೆಲ್ಲ ಅಡುಗೆ ಮನೆ ಕಾಣುತ್ತೆ ಕಣೆ.
ಕಾಣಲಿ ಬಿಡು. ಏನು
ಚೆನ್ನಾಗೇ ಇಟ್ಕೊಂಡಿದ್ದೀನಿ ಬಿಡು. ಏನು ಬೇಕಂದ್ರೆ ನಿನಗೆ? ಕರಿಕರನಾ?
ಕರಿ ಖಾರ, ಕೆಂಪು ಖಾರ ಮತ್ತಿದು ಇದು ಇಲ್ಲಿ ಇದು ಕಡೆ ಚಿಕನ್ ಮಸಾಲ ಅದು.
ಎತ್ಕೊಂಡಲ್ಲ, ಎಲ್ಲಿ ಕರಿಕರನೇ ಕಾಣಲ್ಲ. ಹ್ಞೂ ಹ್ಞೂ ಚಿಕನ್ ಮಸಾಲ
ಈಗ ನಾನು ನಾರ್ಮಲ್ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ, ಖಾರ ಜಾಸ್ತಿ ಇರಬೇಕು ಅಂತ ಇಷ್ಟು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಏನು ಗೊತ್ತಾ, ಸಿಂಪಲ್ಲಾಗಿ ಸಾಂಬಾರು ಗಿಂಬಾರು ಬೇಡ ಅಂದವ್ರಿಗೆ ಕ್ವಿಕ್ಕಾಗಿ ಈಸಿಯಾಗಿ ಮಾಡಬೇಕು ಅಂದರೆ ಈ ಥರ ಒಂದು ಸಲ ಮಾಡ್ಕೊತೀನಿ, ಸೂಪರಾಗಿರುತ್ತೆ. ಆಮೇಲೆ ನಮ್ಮೂರ ಸೈಡ್ ಖಾರ ಇದು ಕರಿ ಖಾರ ಅಂತ ಹೇಳ್ತೀವಿ. ಇಲ್ಲಿ ಸಿಗುತ್ತೆ ಅಲ್ವಾ ನಂಗೆ ಗೊತ್ತಿಲ್ಲ, ಬಟ್ ನೋಡಿ ಫುಲ್ ಇತ್ತು, ಖಾಲಿನೇ ಮಾಡಿದ್ದಾಳೆ.
ಎಷ್ಟು ಖಾಲಿ ಮಾಡಿದ್ದೀನಿ ನೋಡು.
ನಾನು ಇದು ಒಂದು ಸ್ಪೂನ್ ಹಾಕಿ
ತುಂಬ ಟೇಸ್ಟ್ ಬರುತ್ತೆ, ತುಂಬ ತುಂಬ ಟೇಸ್ಟ್ ಬರುತ್ತೆ. ಸಾಕು, ಜಾಸ್ತಿ ಹಾಕ್ಬಿಡ.
ಖಾರ ಜಾಸ್ತಿ ಇರಲಿ ಕಣೆ. ಆಮೇಲೆ ಇದ್ರ ಮುಚ್ಚಳ ಎಲ್ಲಿಟ್ಟೆ? ಮತ್ತು ಇದಕ್ಕೆ ನಾನು ಆಚೆ ಅವ್ರದ್ದು ಚಿಕನ್ ಮಸಾಲ ಹಾಕೋತಾ ಇದ್ದೀನಿ ನೋಡಿ, ಇಷ್ಟು ಒಂದು ಸ್ಪೂನಷ್ಟು. ಈಗ ನಾನು ಸ್ವಲ್ಪ ಎಣ್ಣೆ ಕೊಡು, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇಷ್ಟೇ, ಒಂದು ಸ್ಪೂನಷ್ಟು. ಈಗ ನಾನು ಇದನ್ನೆಲ್ಲ ನೀಟಾಗಿ ಮ್ಯಾರಿನೇಟ್ ಮಾಡ್ಕೋತಾ ಇದ್ದೀನಿ.
ತೊಳೆದ ಕ್ಲೀನಾಗಿ.
ಇದು ನೀನು ಮಾಡು, ಇದು ನಾನು ಮಾಡ್ತೀನಿ.
ಓಕೆ,
ಈಗ ನಾವು ಚೆನ್ನಾಗಿ ಕೈಯಲ್ಲಿನೇ ನೀಟಾಗಿ ಲೇ ಲೇ ಅಲ್ಲಿ ಸೌಂಡ್ ಹೋಗುತ್ತೆ ನಂದು.
ಇರ್ಲಿ ಇರ್ಲಿ, ಮಾತಾಡ, ನಾನು ತೊಳಿತಾ ಇದ್ದೀನಿ ಕ್ಲೀನಾಗಿ.
ಎಸ್ ನೋಡಿ ತೋರಿಸ್ತೀನಿ. ಈ ಥರ ನೀಟಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು 5-10 ನಿಮಿಷ ಅದು ಇದಾಗಲಿ.
ಗಿಗಿ ಗಿಗಿ ಗಿಗಿ.
ನೋಡಿದ್ರಲ್ಲ, ಇದನ್ನೆಲ್ಲ ಮ್ಯಾರಿನೇಟ್ ಮಾಡಿ ಒಂದು 10 ಮಿನಿಟ್ಸ್ ಬಿಡೋಣ. ಈಗ ನಾವು ಕೊತ್ತಂಬರಿ
ಚೋಟು, ಯಾವಾಗ ಬಂದೆ ನೀನು? ಯಾವಾಗ ಬಂದೆ ಮಗನೇ?
ತಾತು
ಹಂಗಂಗ ಬೊಕ್ಕು ಮಾಡ್ತೀರೇನು ನೀವು? ಬೊಕ್ಕು ಬೊಕ್ಕು ಮಾಡ್ತೀರೇನು?
ಆಯ್ ನನ್ನ ಮಗನೇ
ಓಡ ಓಡ, ಬಕ್ಕು ಮಾಡ್ತಾನ ಬಂದು ಬಕ್ಕ.
ಚೋಟು
ಓನು ಮಗನೇ, ಓನು ಓನು ಓನು.
ಚಾಟು ತಗೋ.
ಎಷ್ಟು ದಿಮಾಕ ಮಾಡ್ತಿದ್ದೆ ನೀನು, ಎಷ್ಟು ದಿಮಾಕ ಮಾಡ್ತಿದ್ದೆ ನೀನು, ಎಷ್ಟು ದಿಮಾಕ ಅಂಜಿಸ್ತಿದ್ದೆ ನಂಗೆ ಬಂದು, ಹಂಗೆ ಬಂದು ಅಂಜಿಸ್ತೇನು ಕುಶಲ.
ಯಾವ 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 ಶೋಟ ಸ್ಮೆಲ್ ನೋಡ್ತವನೆ ಚಿಕನ್ದು.
ಚಿಕನ್ ಪೀಚ್ ಮಾಡಕತ್ತೀವಿ ಚಿಕನು. ಹಂಗೆ ಬರ್ತೀರೇನು? ಯಾವಾಗ ಬಂದಿರಿ, ಯಾವಾಗ ಬಂದಿರಿ ನೀವು?
ನನ್ನ ಮಗನೇ ಲೈ,
ನೋಡ್ದ ನಾನು ಚೋಟ ಬಂದು ಹೆಂಗೆ ಎದುರಿಸ್ತಾ ನೋಡಿ, ಇಬ್ರು ಎದುರ್ಕೊಂಡ್ಬಿಟ್ವಿ ಅಪ್ಪ.
ನಾವು ಇಬ್ರು ಗಾಂಗಾಬ್ರಾಗೋಯ್ತು. ಚಾಟು ಆರು ಮಗನೇ
ಐ ಕಳ್ಳ ಕಳ್ಳ ನೀನು.
ನೋಡಿ, ಇವಾಗ ಬಂದ್ರು ಅವರು.
ಚೋಟ ಹೆಂಗೆ ಎದುರಿಸ್ತಾ ಗೊತ್ತಾ ನಮ್ಮನ್ನ?
ವಿಡಿಯೋ ಐತೆ ಇರಿ ತೋರಿಸ್ತೀನಿ.
ವಿಡಿಯೋ ಐತೆ ನೋಡಿ, ಇಬ್ರು ಹೆಂಗೆ.
ಇವಳೇನೋ ಮಾಡ್ತಾವಳೆ ಕಳ್ಳಿ. ಏನೇ ಮಾಡ್ತಿದ್ಯಾ?
ಇವತ್ತು ಇಬ್ರು ಸೇರ್ಕೊಂಡು ಮಾಡ್ತಾ ಇದೀವಿ.
ವೈಶು ಬಂದಿದೆ ಹೇಳ್ತಾರೆ ಇವ್ರಿಬ್ರು. ಚಿಕನ್ ನೆಕ್ಕು ಬಿದ್ದಿಟ್ಟಿದ್ದಾಳೆ ವೈಶು ರಾಣಿ. ಇದಕ್ಕೆ ಕಾಂಬಿನೇಷನ್ ಚಪಾತಿ.
ಚಾಕು ಇರುತ್ತೆ, ಎಲ್ಲೂ ಹೋಗಿರಲ್ಲ, ಇರುತ್ತೆ.
ಈ ಬೆಳ್ಳುಳ್ಳಿನ ಹಿಂಗೆ ಸೆಂಟ್ರಲ್ಲಿ ಹಿಂಗೆ ಇಕ್ಕೊಂಬಿಟ್ರೆ, ಹಿಂಗೆ ಕಟ್ ಮಾಡಿದ್ರೆ
ಈ ಹುಡುಗಿಗೆ ಮಾತಾಡಕ್ ಬರಲ್ಲ, ಹಿಂಗೆ ಹಂಗೆ ಹಂಗೆ ಅಂತಾನೆ ಇರ್ತಾಳೆ.
ಮರ್ಯಾದೆ ಕಳೆಯಕ್ಕೆ ಇವಳು ಒಬ್ಳಿದ್ರೆ ಸಾಕು ನೋಡಿ. ನೋಡು ಈಸಿ ಆಗೋಯ್ತು. ಒಂದೆರಡು ಫ್ರೈಗೆ ಸುಮ್ಮನೆ ಫ್ಲೇವರ್ಗೆ ಈ ಥರ ಮಾಡ್ಕೊತಾ ಇದ್ದೀನಿ.
ಇಷ್ಟೇ ಸಾಕು.
ಇನ್ನು ರೆಸಿಪಿ ತೋರಿಸ್ತಾ ಇದೆ, ಸುಮ್ಮನೆ ವ್ಲಾಗ್ ಮಾಡ್ತಾ ಇದೆ daily vlog.
ಸುಮ್ಮನೆ ನಾರ್ಮಲ್ ರೆಸಿಪಿನೂ ಹಂಗೆ ತೋರಿಸ್ತಾ ಇದ್ದೀನಿ, ನಾರ್ಮಲ್ ವ್ಲಾಗು ಮಾಡ್ತಾ ಇದ್ದೀನಿ.
ಓಕೆ,
ಈಗ ಇದನ್ನು ನೀಟಾಗಿ ಸ್ಮ್ಯಾಚ್ ಮಾಡ್ಕೊಳ್ಳೋಣ. ಓಕೆ, ಇದು ಕೊಡು.
ಕಟ್ ಮಾಡ್ಕೊಳ್ಳೋಣ.
ಸ್ಮ್ಯಾಚ್ ಮಾಡೋದಲ್ಲ, ಇದು ಕುಟ್ಟೋದು.
ಕೆಳಗಡೆ ಐತೆ ನೋಡು.
ಲೆಮನ್ ಜ್ಯೂಸ್ ಕುಡಿತೀರಾ?
ಏ ಎಂಥದ್ದು ಬೇಡಪ್ಪ ಈಗ.
ನಮಗೆ ಎಂಥದ್ದು ಬೇಡ.
ಎಲ್ಲಾರು ಕುಡ್ಕತ್ತೀನಿ.
ಎಲ್ಲ ಎಲ್ಲೇ ಕುಟ್ಟಣಿಗೆ ಐತನು? ಇದು ಇಲ್ಲ.
ಎಲ್ಲ ಅದರಲ್ಲಿ ಎಲ್ಲ ಐತೆ ನೋಡು, ಕಟ್ಟಿಗೆದಿತ್ತು ಕಣೆ.
ಬಿಡು, ಇದ್ರಲ್ಲೇ ಕುಟ್ಕೊಂಡ್ರೆ ಆಯ್ತು.
ಹಾಂ, ಅದೇ ಮತ್ತೆ.
ಇದು ಕುಟ್ಟೋದಂತೆ.
ಹ್ಞೂ, ನಮ್ಗೆ ಯಾವ್ದ್ರಲ್ಲಿ ಅನುಕೂಲ ಅದ್ರಲ್ಲಿ ಕುಟ್ಟಬೇಕು.
ಹಾಂ, ಒಂದು ಇದು ಕೊಡು. ಕರಿಬೇವು ಐತಾ ಒಂದು ಸ್ವಲ್ಪ?
ಹ್ಞೂ, ಐತೆ, ಫ್ರಿಜ್ಜಲ್ಲಿ ಐತೆ ನೋಡು.
ಮಾತಾಡು ಬ್ಲಾಗಲ್ಲಿ.
ಕೊತ್ತಂಬರಿನೂ ಬೇಕು, ಎತ್ಕೊಂಬ, ಕೊತ್ತಂಬರಿನೂ ಬೇಕು. ಇವ್ರು ಬಂದ್ರು ಇವಾಗ ಸೆಂಟ್ರಲ್ಲಿ. ಸೆಂಟ್ರಲ್ಲಿ ಏನಕ್ಕೆ ಬಂದ್ರಿ ನೀವು?
ಪತಿತೆ ಪಾತೆ ತೇ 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 ಒವನ್ ಪಾತೆ ತೇ ತೇ.
ಅಲ್ಲಿ ವ್ಲಾಗ್ ನಡೀತೈತೆ.
ಹಂಗ ಪಾತೆ ತೇ.
ಹ್ಞೂ, ಸ್ವಲ್ಪ ಇವರು ಕಾಮಿಡಿ ಜಾಸ್ತಿ ಮಾಡ್ತಾರೆ, ಇಗ್ನೋರ್ ಮಾಡಿಬಿಡಿ. ಎಂತ ಮಾಡ್ತಿದ್ದೀರಾ? ನಿಂಬೆಹಣ್ಣು ಜ್ಯೂಸಾ?
ಬೇಕಾ ನಿಮಗೆ?
ಬೇಡಪ್ಪ, ಈಗ ತಾನೇ ಚೆನ್ನಾಗಿ ತಿಂದಿದ್ದೀವಿ. ಚೋಟು ನೋಡು ಮಗನೇ, ಓನಮ್ಮ, ಬಾಲ ಮಂಗಲ, ಬಾಲ ಮಗನೇ, ಬಾಲ ಮಂಗಲ, ಬಾಲ ಮಗನೇ, ಬಾಲ ಚಿನ್ನ, ಬಾ.
ಇದೆಲ್ಲ ಇದು.
ಕಾಯಿ ಎಲ್ಲ ತಂದ್ರಿ?
ಓ ನಮ್ಮ ಮಗನೇ, ನೀವು ಎಲ್ಲಿ ಹೋಗಿದ್ರಿ?
ಆ ವ್ಲಾಗ್ ಮಾಡು, ವ್ಲಾಗ್.
ಅಲ್ಲಿ ನೋಡಿ ಹೆಂಗ್ ಬಂದಿದ್ದಾನೆ. ಏ ಕರಿಬೇವು
ಕರಿಬೇವು ತೊಳಿತೀನಿ.
ತೊಳಿ. ಟಾಟು. ಕಳ್ಳ ನನ್ನ ಮಗನೇ.
ಕರಿಬೇವು ನೀಟಾಗಿ ವಾಶ್ ಮಾಡೀನಿ, ಆಮೇಲೆ ಏನು ಅನ್ಕೋಬೇಡಿ.
ಅವರು ಅನ್ಕೊಂತಾರೆ.
ಎಸ್, ಇವಾಗ ಒಂದು ಇದು ಪಾತ್ರೆ ಕೊಡು.
ಏನು ಕೆಳಗೆ ನೋಡಿ, ಚಾಕು ಇರುತ್ತೆ, ಎಲ್ಲೂ ಹೋಗಿರಲ್ಲ, ಇರುತ್ತೆ.
ಈ ಸ್ಟಾಪ್ ಮಾಡ್ಬಿಡು, ಆಮೇಲೆ ಹಾಕ. ಈ ಬೆಳ್ಳುಳ್ಳಿನ ಹಿಂಗೆ ಸೆಂಟ್ರಲ್ಲಿ ಹಿಂಗೆ ಇಕ್ಕೊಂಬಿಟ್ರೆ, ಹಿಂಗೆ ಕಟ್ ಮಾಡಿದ್ರೆ
ಈ ಹುಡುಗಿಗೆ ಮಾತಾಡೋಕೆ ಬರಲ್ಲ, ಹಿಂಗೆ ಹಂಗೆ ಹಂಗೆ ಅಂತಾನೆ ಇರ್ತಾಳೆ.
ಮರ್ಯಾದೆ ಕಳೆಯಕ್ಕೆ ಇವಳು ಒಬ್ಳಿದ್ರೆ ಸಾಕು ನೋಡಿ. ನೋಡು, ಈಸಿ ಆಗೋಯ್ತು. ಒಂದೆರಡು ಫ್ರೈಗೆ ಸುಮ್ಮನೆ ಫ್ಲೇವರ್ಗೆ ಈ ಥರ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಸಾಕು.
ಇನ್ನು ರೆಸಿಪಿ ತೋರಿಸ್ತಾ ಇದೆ, ಸುಮ್ಮನೆ ವ್ಲಾಗ್ ಮಾಡ್ತಾ ಇದೆ daily vlog.
ಸುಮ್ಮನೆ ನಾರ್ಮಲ್ ರೆಸಿಪಿನೂ ಹಂಗೆ ತೋರಿಸ್ತಾ ಇದ್ದೀನಿ, ನಾರ್ಮಲ್ ವ್ಲಾಗು ಮಾಡ್ತಾ ಇದ್ದೀನಿ.
ಓಕೆ,
ಈಗ ಇದನ್ನು ನೀಟಾಗಿ ಸ್ಮ್ಯಾಚ್ ಮಾಡ್ಕೊಳ್ಳೋಣ. ಓಕೆ, ಇದು ಕೊಡು.
ಕಟ್ ಮಾಡ್ಕೊಳ್ಳೋಣ.
ಸ್ಮ್ಯಾಚ್ ಮಾಡೋದಲ್ಲ, ಇದು ಕುಟ್ಟೋದು.
ಕೆಳಗಡೆ ಐತೆ ನೋಡು.
ಲೆಮನ್ ಜ್ಯೂಸ್ ಕುಡಿತೀರಾ?
ಏ ಎಂಥದ್ದು ಬೇಡಪ್ಪ ಈಗ.
ನಮಗೆ ಎಂಥದ್ದು ಬೇಡ.
ನಾವೇ ಕುಡ್ಕೊಂತೀವಿ.
ಎಲ್ಲ ಎಲ್ಲೇ ಕುಟ್ಟಣಿಗೆ ಐತನು? ಇದು ಇಲ್ಲ.
ಎಲ್ಲ ಅದ್ರಲ್ಲಿ ಎಲ್ಲ ಐತೆ ನೋಡು, ಕಟ್ಟಿಗೆದಿತ್ತು ಕಣೆ.
ಬಿಡು, ಇದ್ರಲ್ಲೇ ಕುಟ್ಕೊಂಡ್ರೆ.
ಹಾಂ, ಅದೇ ಮತ್ತೆ.
ಇದು ಕುಟ್ಟದಂತೆ.
ಹ್ಞೂ, ನಮ್ಗೆ ಯಾವ್ದ್ರಲ್ಲಿ ಅನುಕೂಲ ಅದ್ರಲ್ಲಿ ಕುಟ್ಟಬೇಕು.
ಒಂದು ಇದು ಕೊಡು, ಕರಿಬೇವು ಐತಾ ಒಂದು ಸ್ವಲ್ಪ?
ಹ್ಞೂ, ಐತೆ, ಫ್ರಿಜ್ಜಲ್ಲಿ ಐತೆ ನಾನು.
ಮಾತಾಡು ಬ್ಲಾಗಲ್ಲಿ.
ಕೊತ್ತಂಬರಿನೂ ಬೇಕು, ಎತ್ಕೊಂಬ, ಕೊತ್ತಂಬರಿನೂ ಬೇಕು. ಇವ್ರು ಬಂದ್ರು ಇವಾಗ ಸೆಂಟ್ರಲ್ಲಿ. ಸೆಂಟ್ರಲ್ಲಿ ಏನಕ್ಕೆ ಬಂದಿರಿ ನೀವು?
ಪತಿತೆ ಪಾತೆ ತೇ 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 ತೇ.
ಅಲ್ಲಿ ವ್ಲಾಗ್ ನಡೀತೈತೆ.
ಹಂಗ.
ಹ್ಞೂ, ಸ್ವಲ್ಪ ಇವ್ರು ಎಂತ ಮಾಡ್ತಿದ್ದೀರಾ? ನಿಂಬೆಹಣ್ಣು ಜ್ಯೂಸಾ?
ಹ್ಞೂ, ಬೇಕಾ ನಿಮಗೆ?
ಬೇಡಪ್ಪ, ಈಗ ತಾನೇ ಚೆನ್ನಾಗಿ ತಿಂದಿದ್ದೀವಿ. ಚೋಟು ಏನು ಮಗನೇ? ಏ ಕರಿಬೇವು
ಕರಿಬೇವು ತೊಳಿತೀನಿ.
ತೊಳಿ. ಟಾಟು. ಕಳ್ಳ ನನ್ನ ಮಗನಿಗೆ.
ಕರಿಬೇವು ನೀಟಾಗಿ ವಾಶ್ ಮಾಡೀನಿ, ಆಮೇಲೆ ಏನು ಅನ್ಕೋಬೇಡಿ.
ಅವರು ಅನ್ಕೊಂತಾರೆ.
ಎಸ್, ಇವಾಗ ಒಂದು ಇದು ಪಾತ್ರೆ ಕೊಡು.
ಏನು ಕೆಳಗದ್ ನೋಡು.
ಈಗ ಸ್ಟಾಪ್ ಮಾಡ್ಬಿಡು, ಆಮೇಲೆ ಹಾಕ.
ಇಲ್ಲ,
ಈಗ ನಾವು ಗ್ಯಾಸ್ ಹಚ್ತಾ ಇಲ್ಲ,
ಇವಾಗ
ವಯಸ್ಸು ಮಾಡೋದಲ್ವ, ಅದಕ್ಕೆ ಗ್ಯಾಸ್ ಇಟ್ಟಿದ್ದೀನಿ.
ಏನಿಲ್ಲ, ಗ್ಯಾಸ್ ಇಟ್ಟಿಲ್ಲ ಕಡೆ.
ಏ ಯಾವ್ದಿದು ಸಣ್ಣ ಐತೆ?
ಈ ಸೆಂಟ್ರಲ್ ಇಕ್ಕು ಇಲ್ಲಿ.
ಈ ಥರ ಹಿಂಸೆ ಕೊಟ್ಟರೆ ಜನಗಳಿಲ್ಲ.
ಹೌದು,
ಈಗ ನಾನು ಖಾಲಿ ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಸ್ವಲ್ಪ ಫ್ರೈ ಮಾಡೋದಲ್ವ, ಯಾವುದೇ ರೀತಿ ಮಸಾಲೆ ಏನು ಹಾಕ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಲೇ ಕಾಪಿರೈಟ್ ಬರುತ್ತೆ ಕಣೆ.
ಒಂದು ಇಲ್ಲ ಇಲ್ಲ, ಪಾಚು ಇವ್ರ ಬಾವು ಹೇಳುದು, ನಿಮ್ಮ ಅಕ್ಕ ಹೇಳುದು, ದೇಖೋ ಬಡ ಸ್ಟವ್ ಇದೆ, ಎಷ್ಟು ದೊಡ್ಡ ಸ್ಟವ್ ಇದೆ, ಐದು ಒಲೆ ಐದು ಒಲೆ ಇದೆ ನೋಡಿ, ದೊಡ್ಡದು ಚಿಕ್ಕದು ದೊಡ್ಡದು ಚಿಕ್ಕದು.
ಯಾರೋ ಬಂದರು. ಅವತ್ತೆ
ಬದನೆಕಾಯಿ ಅವತ್ತು 4 ಅವರ್ ಅಡುಗೆ ಮಾಡಿಬಿಟ್ಟು.
ಹೌದಾ? ಹೌದು. ಯಾವ ಕಡೆ ಇದ್ದದು?
ಹಾ, ಇದು ನನಗೆ
ಏನು ಇವಳು ವೈಶು, ಹಾಕು ಹಾಕ್ರಿ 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 ಅಂತ ನೀರು ಸುರ್ಸಿದ್ಲು ಸುರ್ಸಿದ್ಲು.
ಈಗ ನನಗೆ ನೆಗೆ ಬರ್ತೈತೆ, ಒಲೆ ಬೇರೆ ತೋರಿಸ್ತಾರೆ ನೋಡ್ರಿ. ಐದು ಒಲೆ ಇಟ್ಕೊಂಡು ನಾವು 3 ಅವರ್ ಅಡುಗೆ ಮಾಡಿಬಿಟ್ರು.
ಏ ಸಣ್ಣ ಉರಿತೈತೆ.
ಏನಿಲ್ಲ, ನಾವು ಟೈಮ್ ಪಾಸ್ ಮಾಡ್ಕೊಂಡು ಹರಟೆ ಹೊಡ್ಕೊಂಡು ಒಲ್ಲೆ ಹೊಡ್ಕೊಂಡು.
ಮೊದಲಿಗೆ ಬೆಳ್ಳುಳ್ಳಿ ಹಾಕಿದೆ ಜಜ್ಜಿರೋದು. ಈಗ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ.
ಸೌಂದರ್ಯ ಹೆಂಗೆ ಮಾತಾಡ್ತಾಳೆ ನೋಡ್ರಿ.
ಅದು ಕ್ಲೀನ್ ಮಾಡ್ಬೇಕಾಯ್ತದೆ, ಒಳಗಡೆ ಇದು ಕಟ್ಟಿರುತ್ತೆ, ಕ್ಲೀನ್ ಮಾಡ್ಬೇಕು.
ಮಾಡ್ರಿ ಇವತ್ತು.
ಆಮೇಲೆ ಇಲ್ಲೇ ಕುತ್ಕೋತಾರೆ, ಬರಲ್ಲ ಅವರು.
ಬಂದರು ಬಂದರು.
ವೈಶುನು ಈ ಕಡೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾಳೆ ಚಿಕನ್ ಗ್ರೇವಿಗೆ. ನಾನು ಬರೀ ಉಪ್ಪು ಖಾರ ಲೈಟಾಗಿ ಸೈಡಿಗೆ ತಿನ್ನೋ ಥರ ಮಾಡ್ತಾಯಿದ್ದೀನಿ. ಈಗ ನಾನು ಸ್ವಲ್ಪ ಕರಿಬೇವು ಹಾಕೀನಿ, ತೊಳೆದೀನಿ, ಸಿಡ ಸಿಡ ಅನ್ನತ್ತೇನೋ
ನಮ್ಮೂರ ಭಾಷೆದಾಗ ಮಾತಾಡ ನೋಡೋಣ, ಬೆಂಗಳೂರು ಬಿಟ್ಟು.
ನನಗಿಲ್ಲ ಅಲ್ಲ. ಈಗ ನಾನು ನೋಡ್ರಿ ಕರಿಬೇವು ಹಾಕಲತ್ತೀನಿ.
ಯಪ್ಪ, ಇಷ್ಟೊಂದೆಲ್ಲ ಮಾತಾಡ್ಬಿಡೋದು
ಹಂಗೆ ಮಾತಾಡ್ತಾರೆ ನೋಡು, ನನಗೆ ಅದೊಂಥರ ಅನ್ಸುತ್ತೆ ಕಣೆ, ರೂಢಿಯಾಗಿ ಬಿಟ್ಟೈತಿ ಮಾತಾಡ್ ಬರಲ್ಲ.
ಬರ್ತಾ ನಾರ್ಮಲ್ದಾಗ ಮಾತಾಡ್ಬೇಕು. ನೀನು ಹಂಗೆ ಮಾಡಕತ್ತಿ ನೋಡ್ರಿ, ಹಿಂಗೆ ಬೇಡ, ನಾರ್ಮಲ್.
ಹಾಕ್ಲಾತೀನಿ. ಕಣ್ಣಿಡು ಕಣ್ಣಿಡು. ಈಗ ನಾನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕೋತಾ ಇದ್ದೀನಿ. ಯಾವುದೇ ರೀತಿ ನೀರು ಗೀರು ಹಾಕಂಗಿಲ್ಲ.
ಏಲಕ್ಕಿ ಪೌಡರ್.
ಇಲ್ಲ ಅಂದ್ರೆ
ಹ್ಞೂ.
ಏಲಕ್ಕಿ ಪೌಡ್ರು
ಏಲಕ್ಕಿ ಇಲ್ಲ ನೋಡ್ರಿ, ಇಲ್ಲ ನಂದು.
ಯಾಕಿಲ್ಲ?
ಯಾಕಿಲ್ಲ, ಹೊಡೆದಾಕ್ಬಿಡ್ತಾರೆ ಈಗ. ಇನ್ನು ಇದು ಬಳಸ್ಕೊ,
ಹ್ಞೂ ಹ್ಞೂ ಎಲ್ಲ ಇದು ಆನ್ ಆಗೈತೆ ನೋಡಿ.
ಮಸಾಲೆ ಖಾರ ನಾನು
ಟಮಾಟೊ ಎಷ್ಟು ಹಾಕೋಣ? ಒಂದೆರಡು ಹಾಕೋಣ, ಮೂರು ಹಾಕೋಣ?
ನೋಡೋದು ಅದು ನೋಡೆ.
ಹಾಂ, ಅವ್ರು ಹೊಲಸು ಮಾಡ್ಯಾರ.
ಈಗ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಏನು ಸೌಂಡು?
ಮೈಕ್ ಇಲ್ಲ, ಹಂಗೆ ಮಾಡ್ತಾ ಇದ್ದೀವಿ.
ಮೈಕ್ ಇದೆ, ಅವಳು ಹಾಕಲ್ಲ ಅವಳು.
ಓ, ಎಲ್ಲ ಇಷ್ಟು ದಿನ ಆದ್ಮೇಲೆ ಎಲ್ಲೋಗಿದ್ರು ಅವರು ನೋಡಿ. ಈ ಥರ ನೀರು ಬಿಟ್ಕೊಳ್ಳುತ್ತದು. ಒಂದು 5-10 ನಿಮಿಷ ವೆಯ್ಟ್ ಮಾಡಬೇಕು, ಅದು ಸ್ವಲ್ಪ ಬೇಯಲಿ. ಮುಚ್ಚೋದು ಕೊಡುವ, ಮುಚ್ಚೋದು ಲೈಟ್ 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು
ಯಾರು ಕರ್ಕೊಂಡ್ಬಂದಿರೋದು?
ಸಣ್ಣ ಹಂಗೆ ಇರಲಿ. ವೈಶು ಈಗ ಚಿಕನ್ನ
ಇಷ್ಟು ಝೂಮು ಮಾಡ್ತಾಳೆ ತಾಯಿ, ಝೂಮು ರಾಣಿ.
ದಯವಿಟ್ಟು ಹಂಗೆ ಮಾತಾಡ. ಈಗ ಇದಕ್ಕೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಇನ್ನೂ ಹಾಕು.
ಏ, ಯಾವ ಹೆವಿ ಹಾಕ್ಬಾರ್ದು.
ಲೈ ಹಾಕಿ ಬೆಳ್ಳುಳ್ಳಿ.
ಇದು ಮಾಡ್ತಾಯಿದ್ ಚಿತ್ರಾನ್ನ ಮಾಡ್ತಾಯಿದ್ಯೇನು?
ಈಗ ಟೊಮೊಟೊ ಹಾಕೋತಾ ಇದ್ದಾಳೆ, 2-3. ಯಾವುದೇ ರೀತಿ ಮಸಾಲೆ ಎಲ್ಲ ಸಿಂಪಲ್ ಇಷ್ಟೇ, ಟೊಮೊಟೊ, ಚಕ್ಕೆ, ಲವಂಗ.
ಟ್ರೈ ಮಾಡಿ ನೋಡ್ರಿ, ಹೆಂಗೆ ತಿಂತೀರಂದ್ರೆ ಕೇಳಬೇಡ ಸುದ್ದಿ.
ಹೇಳು.
ಟ್ರೈ ಮಾಡು, ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಇರುತ್ತೆ ಟೇಸ್ಟ್.
ಓಕೆ, ಈಗ ನಾವು ಅದನ್ನು ಬೇಯಿಸೋಕೆ ಇಟ್ಟಿದ್ದೀವಿ. ಒಂದು 10 ಮಿನಿಟ್ಸ್ ಆಗಬೇಕಿದು. ಅದು ಅದೇ ನೀರು ಬಿಟ್ಕೊಳ್ಳುತ್ತೆ, ಅದೇ ನೀರಲ್ಲಿ ಬೇಯಬೇಕು. ಸೇರ್ಕೊಂಡು ಇಬ್ಬರು ಸೇರ್ಕೊಂಡು I can't ಅಂತಾರಲ್ಲ, ಹಂಗಾಯ್ತು ಇವಾಗ.
ಚೆಡು ಚೆಡು.
ಏನು ಯಾವ್ದು?
ನಮ್ಮ ಬಾವ ನಿಂಬೆಹಣ್ಣು ಜ್ಯೂಸ್ ಮಾಡಿದ್ದಾರೆ. ನಿಂಬೆಹಣ್ಣು juice, this is for you. ಮುಖ ನೋಡೋದು ನಾಯಿ.
ಜ್ಯೂಸು ಬಾ, ಬಂದು ಕುಡಿಬೇಕು. ಸಾಕು ಸಾಕು ಸಾಕು, ಬಿಡಪ್ಪ ನೀನು. ತಂಬರೇ.
ಮುಖ ತೋರ್ಸಲ್ಲ ಅವರು. ಇವರಿಬ್ರು ನೋಡಿ.
ಅಲ್ಲಿ ನಾಯಿ ಹುಚ್ಚೈತೈತೆ ನೋಡಲ್ಲಿ ನಾಯಿ.
ನೋಡಿ ನೋಡಿ, ಏನೋ ಮಾಡ್ತಾಳೆ ನೋಡಿ.
ಇದಕ್ಕೆ ನಾನು ಚಿಕನ್ ಹಾಕ್ತಾಯಿದ್ದೀನಿ. ಪ್ಲೀಸ್ ಸಾರಿ, ನಾನು ವೀಡಿಯೋ ಮಾಡ್ಕೊಂಡು ಎಲ್ಲ ಹೆಂಗೆ ಮರ್ತೋಗ್ತಾಯಿದ್ದೀನಿ.
ಎಲ್ಲ ನನ್ನ ಚಿಕನ್ ಏನಾಯ್ತು ನೋಡೋಣ.
ಇಲ್ಲೊಬ್ಳು ಬಂದರು.
ಹಾಯ್. ಓ, ಬಟ್ಟೆ ಕೊಡು.
ಸೊ ಇವಾಗ ನಾನು ರುಬ್ಬಿರೋದನ್ನ ಚಿಕನ್ಗೆ ಹಾಕ್ತಾಯಿದ್ದೀನಿ. ತಗೊಳ್ಳ ನಾನು, ಬೇಕಾ ನಿಂಗೆ?
ಹ್ಞೂ, ತಗೋ, ಒಂದು ನಿಮಿಷ ಕೊಡು. ಹ್ಞೂ,
ಈಗ ಎಣ್ಣೆಗೆ ಹಾಕ್ತಾಯಿದ್ದೀನಿ.
ಈಗ ಇದಕ್ಕೆ ನಾನು ಉಪ್ಪು ಹಾಕೋದೇ ಮರ್ತ್ಬಿಟ್ಟಿದ್ದೆ. ಸೊ ಹಾಗಾಗಿ ಮತ್ತೆ ಉಪ್ಪು ಹಾಕಿ ನೀಟಾಗಿ ನೋಡಿ, ಈ ಥರ ಈ ನೀರು ಬಿಟ್ಕೊಂಡಿದೆಯಲ್ಲ, ಇದೇ ನೀರಲ್ಲಿ ಅದು ಚಿಕನ್ ಬೇಯಬೇಕು. ಹಾಗಾಗಿ ನೋಡಿ, ನೀರು ಒಂಚೂರು ನೀರು ಹಾಕ್ಬಾರ್ದು, ಚಿಕನ್ನೇ ನೀರು ಬಿಟ್ಕೊಳ್ಳುತ್ತೆ. ಇನ್ನು ಬೇಯಬೇಕಿದು.
ಮೈಸೂರ ಮಲ್ಲಿಗೆ.
ಉಪ್ಪಾಗೈತೆ ಇಲ್ಲ ನೋಡ್ತೀನಿ.
ಚಪಾತಿಗೆ ರೈಸಿಗೆ ಆಗಲಿ ಅಂತ ಮಾಡ್ತಾ ಇರೋದು. ಇದು ಚಿಕನ್ ಸುಕ್ಕ ಟೈಪ್, ಸೈಡಿಗೆ ತಿನ್ನೋಕ್ಕೆ.
ಇದು ಚಿಕನ್ ಸುಮ್ಮನೆ ಸೈಡಿಗೆ, ಅದು ಒಂಥರ ಕೊಬ್ಬರಿ ಕೊಬ್ಬರಿ ಇರುತ್ತಲ್ಲ, ಆ ಚಿಕನ್ನ ನಾವು ಈ ಥರ ಮಾಡ್ಕೊಂಡು ತಿಂತೀವಿ. ಸಾಂಬಾರಲ್ಲಿ ನಂಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು. ಈಗ ಬನ್ನಿ, ಟೇಸ್ಟ್ ಹೇಗಿದೆ ಅಂತ ತೋರಿಸುವ.
ಎಲ್ಲ ಇಲ್ಲಿ ಸುಮಾರು
ಇದ್ರದ್ದು ರೆಸಿಪಿ ನಿಮಗೆ ಫುಲ್ ಬೇಕು ಅಂದರೆ
ಬಾ, ಟೇಸ್ಟ್ ನೋಡಿ.
ಹೋಗಿದ್ಯಾ?
ಏಯ್, ಸುಡುತ್ತೆ.
ಹೋಗಿದ್ದ?
ಹೋಗಿ ಹೋದೆ. ಇದು ಚಿಂತಾಮಣಿ ಹತ್ರನೆಯಾ?
ಓಕೆ.
ಅವತ್ತು ಇದಕ್ಕೆ ಹೋದ್ವಲ್ಲ ಎಲ್ಲೇಳೋ ರೂಪನ್ ಮದುವೆ, ಅಲ್ಲೇ
ಹ್ಞೂ
ಚೆನ್ನಾಯ್ತಾ?
ಪಕ್ಕದಲ್ಲಿ ಬಂಡೆ.
ಹ್ಞೂ.
ಒಂದ್ಸಲ ನಾನು ಟ್ರೈ ಮಾಡಿದ್ದೆ.
ನೋಡು, ಟೇಸ್ಟ್ ನೋಡಿ.
ನಾನು ಕೈ ತೊಳೆದಿಲ್ಲ.
ನಾನು ನಿಮ್ಮನ್ನು ತೋರಿಸ್ತಿಲ್ಲ.
ಟೋಟು
ಲೈ
ಅದ್ರದ್ದೇ
ತಾಯ.
ಚೆನ್ನಾಗೈತೆ.
ಇವತ್ತು ಸಂಡೇ ಅಲ್ವಾ? ಸೊ ಸಂಡೇ ಅಂತ
ಹೋಗಿದ್ದೀರಾ?
ಗೊತ್ತಾಯ್ತಾ?
ಎಲ್ಲ ಚಿಕನ್ ಹಾಗೆ ನಮ್ಮ ಮನೇಲಿ.
ಚೂರು ಬೇಲಿ.
ಏಕ ಹೋಗಿದ್ದೀರಾ?
ಚೋಟ ಬಾಯ್ಲಿ.
ಹ್ಞೂ, ನಾನು ಹೋಗಿದ್ದೀನಿ. ಅಲ್ಲಿ ಬಂಡೆ ಬಂಡೆ ಕಟ್ ಮಾಡಿಬಿಟ್ಟು ಒಂಥರ ಒಂದೇ ಬಂಡೆ, ಒಳಗಡೆ ಫುಲ್ AC, ಬಿಸಿಲಲ್ಲಿ ಹೋದ್ರು ದೂರದಿಂದ.
ಹೆಂಗೈತಾ? ಟೇಸ್ಟ್ ಚೆನ್ನಾಯ್ತಾ? ಚಿಕನ್ ಪೀಸ್ ತಿಂತೀರೇನು? ಅಯ್ ಬಂಗಾರಿ, ಚೆನ್ನಾಯ್ತಂತೆ. ಸೊ ಇನ್ನೊಂದು ಸ್ವಲ್ಪ ಬೇಯಬೇಕು. 90% ಬೆಂದಿದೆ, ಒಂದು 10% ಬೆಂದ್ಬಿಟ್ರೆ ಮುಗೀತು. ಈಗ ನಾನು ಕೊತ್ತಂಬರಿ ನೀಟಾಗಿ ವಾಶ್ ಮಾಡಿ ಇದಕ್ಕೆ ಹಾಕೋತಾ ಇದ್ದೀನಿ.
ಆ್ಯಂಡ್ ಇದು ನೋಡಿ, ಎಣ್ಣೆಲಿ ಹೆಂಗೆ ಬಿಟ್ಕೊಳ್ತಾ ಇದೆ ಅಂತ. ಇದು ಚೆನ್ನಾಗಿ ಫ್ರೈ ಆಗಲಿ.
ಸೊ ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಕೊತ್ತಂಬರಿನ ನೀಟಾಗಿ ವಾಶ್ ಮಾಡಿ ಹಾಕಿದ್ದೆ ನಾನು. ಯಾವುದೇ ರೀತಿ ನೀರೇನು ಬಳಸಕ್ಕೆ ಹೋಗಬಾರ್ದು. ತೋರಿಸ್ತೀನಿ ನಾನು, ನೋಡಿ ನೀವು ಈಗ.
ನೋಡಿ, ಫೈನಲ್ ಆಗಿ ನಮ್ಮ ಅಡುಗೆ ರೆಡಿ ಆಯಿತು. ನೋಡಿ, ಚಿಕನ್ ಸಾರು.
ಅಲರ್ಸ್ಬೇಡ, ಅಲರ್ಸ್ಬೇಡ, ಹಂಗೆ ತೋರಿಸು ಬೋಟ್ಸ್.
ಇರೇ ಎಣ್ಣೆ ನೋಡಿ, ಸಕ್ಕತ್ತಾಗಿದೆ, ಘಮ ಘಮ ಅಂತ ಇದೆ. ಇಲ್ಲಿ ಚಿಕನ್ ಫ್ರೈ ಇದೆ,
ಚಪಾತಿ.
ಮತ್ತು ಇಲ್ಲಿ ಇಷ್ಟು ಚಪಾತಿ. ರೈಸು ಸ್ಕಿಪ್ ಮಾಡಿದ್ದೀವಿ ಮಧ್ಯಾಹ್ನಕ್ಕೆ. ಇಷ್ಟು ನಮ್ಮ ಮೀಲ್.
ಸೊ ಇಷ್ಟ ಆಗಿದೆ ಅಂತ ಅನ್ಕೊತೀವಿ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ.
ಇಷ್ಟ ಆದರೆ ಲೈಕ್, ಶೇರ್ ಮಾಡಿ,
Thank you so much, love you all.
ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಸಿಗ್ತೀವಿ ನೆಕ್ಸ್ಟ್ ನ್ಯೂ ವಿಡಿಯೋದಲ್ಲಿ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಅಲ್ಲಿವರೆಗೂ love you, bye.
Take care, love you, bye bye. Thanks for watching. Love you all.